ನಮಸ್ಕಾರ. ಕಳೆದ 3 ತಿಂಗಳಿಂದ ದಾವಣಗೆರೆ ಜಿಲ್ಲೆಯಾದ್ಯಂತ ಕೆಲವು ರಾಜಕಾರಣಿಗಳು ಮತ್ತು ಪಕ್ಷದ ರೈತರುಗಳು ಭದ್ರಾ ಬಲದಂಡೆ ನಾಲೆಯಿಂದ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿಗೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿಗೆ ಕುಡಿಯ ನೀರಿಗೋಸ್ಕರ ಯೋಜನೆಯನ್ನು ಕೈಗೊಂಡು ಈಗಾಗಲೇ ಕಾಮಗಾರಿಯು ಬಹುಶಃ 70ರಿಂದ 80 ಭಾಗ ಮುಗಿದಿದ್ದು, ಈಗ ಕೆಲವರು ಒಂದು ಅಪಪ್ರಚಾರವನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಮತ್ತು ಸರ್ಕಾರದ ಮೇಲೆ ಅಪಪ್ರಚಾರವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇದನ್ನು ಮನಗಂಡಂಥ ನಾನು ಮತ್ತು ಮಾಯಕೊಂಡ ಶಾಸಕರಂತ ಬಸವಂತಪ್ಪ, ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಅವರು 5/8/2025ನೇ ಇಸ್ವಿಯಲ್ಲಿ ಭದ್ರಾ ನಾಲೆಗೆ ಹೋಗಿ ಲಕ್ಕವಳ್ಳಿಯಲ್ಲಿ ಎಲ್ಲ ಸಂಪೂರ್ಣ ಒಂದೊಂದು ಅದನ್ನು ನೋಡಿ ನಡೀತಕ್ಕಂಥ ಕಾಮಗಾರಿ, ಅದರ ವಿವರ ಪ್ರತಿಯೊಂದು ಸಹ SC ಆಫೀಸ್ನಲ್ಲಿ ಕೂತು ಎಲ್ಲ ಮಾಹಿತಿಗಳನ್ನು ತಿಳ್ಕೊಂಡು ಬಂದಾದ್ಮೇಲೆ ನಮ್ಮ ಭಾಗದ ರೈತರಿಗೆ, ಭದ್ರಾ ಅಚ್ಚುಕಟ್ಟಿನ ಬಲದಂಡೆ ನಾಲೆಯ ರೈತರಿಗೆ, ದಾವಣಗೆರೆ ಜಿಲ್ಲೆ ಇರ್ಬೋದು, ಶಿವಮೊಗ್ಗ ಜಿಲ್ಲೆ ಇರ್ಬೋದು, ತರೀಕೆರೆ ಜಿಲ್ಲೆ ಇರ್ಬೋದು, ತರೀಕೆರೆ ತಾಲೂಕು ಇರ್ಬೋದು, ನಾವು ಈ ಮೂವರು ನೋಡಿಕೊಂಡು ಬಂದ ಆದಮೇಲೆ 9/9/2025ನೇ ಇಸ್ವಿ ಶನಿವಾರ ಕುಂದೂರು ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಈ ಭಾಗಕ್ಕೆ ಸೇರಿದ ಎಲ್ಲ ಅಚ್ಚುಕಟ್ಟುದಾರ ರೈತರನ್ನು ಕರೆಸ್ಬಿಟ್ಟು ನಾವೊಂದು ಸಮಾವೇಶವನ್ನು ಮಾಡಿ ವಸ್ತುಸ್ಥಿತಿಯನ್ನು ನಾವು ರೈತರ ಮುಂದಿಟ್ಟಿದ್ದೇವೆ. ನಾವು ಪ್ರತಿಭಟನೆಯನ್ನು ಮಾಡಿ ರೈತರಿಗೆ ಮನವರಿಕೆ ಮಾಡಿಕೊಟ್ಟದ್ದು 9ನೇ ತಾರೀಕು 8ನೇ ತಿಂಗಳು 2025ನೇ ಇಸ್ವಿ ಶನಿವಾರ. ಇದನ್ನು ಮನಗಂಡಂಥ ವಿರೋಧ ಪಕ್ಷದವರು 9/9/2025ನೇ ಶನಿವಾರ ಅದೇ ಕುಂದೂರಲ್ಲಿ ಇನ್ನೊಂದು ಪ್ರತಿಭಟನೆಯನ್ನು ಮಾಡಿ ರೈತರಿಗೆ ತಪ್ಪು ಮಾಹಿತಿಯ ಸಂದೇಶವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅನೇಕ ಮುಖಂಡರು ಅವತ್ತು ಮಾತಾಡಿದ್ದಾರೆ. ಆದರೆ 9/9/2025ನೇ ಶನಿವಾರ ಮಾತಾಡಿದಂಥ ಸಂದರ್ಭದಲ್ಲಿ ಆ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ದಾವಣಗೆರೆ ಜಿಲ್ಲೆಯ ರೈತ ಮುಖಂಡರಾದಂಥ ಕೊನೇನಳ್ಳಿ ಸತೀಶ್ ಅವರು ಅಧ್ಯಕ್ಷತೆ ವಹಿಸಿಕೊಂಡು ಅವರ ಅಧ್ಯಕ್ಷೀಯ ಭಾಷಣದಲ್ಲಿ ಕೊನೆಯದಾಗಿ ಹೇಳ್ತಕ್ಕಂಥದ್ದು, ಹೊನ್ನಾಳಿಯ ಶಾಸಕರಂತ DG ಶಾಂತನಗೌಡರು ಕಾಂಟ್ರಾಕ್ಟ್ ಮಾಡಿದಂಥ ಕಾಂಟ್ರಾಕ್ಟ್ರಿಂದ ಹಿಡಿದು ಲಂಚವನ್ನು ಪಡೆದು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಾರೆ, ರೈತರಿಗೆ ದ್ರೋಹ ಮಾಡ್ತಾ ಇದ್ದಾರೆ. ಇದು ಸತ್ಯಾಸತ್ಯತೆ ನಾನು ರುಜುವಾತು ಮಾಡ್ತೇನೆ. ಅವ್ರು ನಿಜವಾಗೂ ಪ್ರಾಮಾಣಿಕರಾಗಿದ್ದರೆ ಇದೇ ದೇವಸ್ಥಾನ ಮುಂದೆ ಬಂದು ಪ್ರಮಾಣ ಮಾಡಲಿ ಅಂತ ಸವಾಲನ್ನು ಎಸೆದ್ರಿಂದ ನಾನು ಅವ್ರ ಸವಾಲನ್ನು ಸಂತೋಷವಾಗಿ ಸ್ವೀಕರಿಸಿ ಇದೇ 20ನೇ ತಾರೀಕು ಇದೇ ಶನಿವಾರ ಅದೇ ದೇವಸ್ಥಾನದ ಮುಂಭಾಗದಲ್ಲಿ 1 ಗಂಟೆಗೆ ಅವರನ್ನು ಆ ಸವಾಲಿಗೋಸ್ಕರ ಆಹ್ವಾನ ಮಾಡ್ತೀನಿ. ದಯವಿಟ್ಟು ಅವತ್ತು ದಿವಸ ಕುಲೇನಲ್ಲಿ ಸತೀಶ್ ಇರ್ಬೋದು, ಅವ್ರ ಹಿಂಬಾಲಕರಿರ್ಬೋದು, ಅವ್ರ ಮುಖಂಡರಿರ್ಬೋದು, ಆ ದೇವಸ್ಥಾನಕ್ಕೆ ಬರಬೇಕು ಅಂತ ತಮ್ಮೆಲ್ಲರಲ್ಲೂ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.